ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RkPora ಚಾನಲ್ಗೆ ಸುಸ್ವಾಗತ ಸ್ನೇಹಿತರೆ. ಈಗಾಗಲೇ ನಾವು ನಿಮಗೆ ಆನ್ಲೈನಲ್ಲಿ PM ವಿಶ್ವಕರ್ಮ ಯಾವ ರೀತಿಯಲ್ಲಿ ಲಾಗಿನ್ ಆಗಬೇಕು ಅನ್ನೋದು ಮಾಹಿತಿನ ತಿಳಿಸಿದ್ದೀನಿ ಸ್ನೇಹಿತರೆ. ಅದೇ ರೀತಿ ನೀವು ನಾನೀಗ ಲಾಗಿನ್ ಮಾಡ್ತಾಯಿದ್ದೀನಲ್ಲ, ಬೆನಿಫಿಷರಿ ಥ್ರೂ ಲಾಗಿನ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೂ ಬೆನಿಫಿಷರಿ ಥ್ರೂ ಲಾಗಿನ್ ಮಾಡ್ಕೋಬೋದು ಅಥವಾ CSC through ಲಾಗಿನನ್ನು ಆಗ್ಬೋದು ಸ್ನೇಹಿತರೆ. ಮೊದಲಿಗೆ ನಾವು ಬೆನಿಫಿಷರಿ ಲಾಗಿನ್ನಲ್ಲಿ ಆಗೋಣ. ಬೆನಿಫಿಷರಿ ಲಾಗಿನ್ ಅಂದು ಫಸ್ಟು OTP phone number ಹಾಕಬೇಕಾಗುತ್ತೆ. ತದನಂತರ ಕ್ಯಾಪ್ಸ್ ಕೋಡ್ ಆಗಿ ಲಾಗಿನ್ ಅನ್ನಿ ಸ್ನೇಹಿತರೆ. ಲಾಗಿನ್ ಅಂದಮೇಲೆ ಈ ಥರ ಒಂದು OTP ಬರುತ್ತೆ. ಈ OTP ಹಾಕಿದ ಮೇಲೆ ನಿಮ್ಮ ಒಂದು ಅಪ್ಲಿಕೇಶನ್ PM Vishwakarma application open ಆಗುತ್ತೆ ಸ್ನೇಹಿತರೆ. ಇದಾದಮೇಲೆ ನೀವು CSC through ಕೂಡ ಲಾಗಿನ್ ಆಗಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ತೀನಿ ಸ್ನೇಹಿತರೆ, ತಿಳಿಸ್ತೀನಿ. ಈಗ ಇದು ಒಂದು OTP ಹಾಕೋಣ. ಹಾಕಿದ ಮೇಲೆ ನಾವು CSC through ಯಾವ ರೀತಿಯಲ್ಲಿ ಲಾಗಿನ್ ಆಗಬೇಕು ಅನ್ನೋದನ್ನು ಕೂಡ ನೋಡೋಣ. ಈ ಥರ OTP ಹಾಕಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಈ ಥರ ಸ್ನೇಹಿತರೆ, ಇದು CSC through login. ಫಸ್ಟಿಗೆ ನಾವು ಫೋನ್ ನಂಬರ್ ಹಾಕಬೇಕು, ತದನಂತರ ಆಧಾರ್ ಕಾರ್ಡ್ ಲಿಂಕ್ ಇರ್ತ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಕಡ್ಡಾಯ ಒಂದು ನೀವು ಯಾವೊಂದು ಆಧಾರ್ ಕಾರ್ಡ್ನ ಫೋನ್ ನಂಬರ್ ಲಿಂಕ್ ಇರುತ್ತೆ ಅದಕ್ಕೆ OTP ಬರುತ್ತೆ ಸ್ನೇಹಿತರೆ. ಇಲ್ಲಿ OTP ಬಂದಿದೆ. ಈಗ ನಾವು OTP ಹಾಕೋಣ. ಹಾಕಿಬಿಟ್ಟು ಲಾಗಿನ್ ಆಗಬೇಕಾಗುತ್ತೆ ಸ್ನೇಹಿತರೆ. ನೀವು ಲಾಗಿನ್ ಹಾಕಿದ ಮೇಲೆ ಯಾವ ರೀತಿಯಲ್ಲಿ ನೀವು ಟ್ರ್ಯಾಕ್ PM ವಿಶ್ವಕರ್ಮದ 15,000 ಟೂಲ್ ಕಿಟ್ಟನ್ನು ಯಾವ ರೀತಿಯಲ್ಲಿ ಟ್ರ್ಯಾಕ್ ಮಾಡೋದನ್ನು ಕೂಡ ಒಂದು ಹೊಸ ಅಪ್ಡೇಟ್ ಆಗಿದೆ ಸ್ನೇಹಿತರೆ. ಅದರ ಬಗ್ಗೆ ಇವತ್ತು ಸಂಪೂರ್ಣ ಮಾಹಿತಿ ಇರ್ತದೆ ಸ್ನೇಹಿತರೆ. ಇಲ್ಲಿದೆ ನೋಡಿ, ಟ್ರ್ಯಾಕ್ ಡೆಲಿವರಿ ಟು your ಅಂತ ID ಅಂತ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ, market road BNPL SPH hub ಅಂತ ಇದೆ ಸ್ನೇಹಿತರೆ. ಬೇಕಾದರೆ ಇಲ್ಲಿ ಮೇಲೆ ನೋಡ್ತಿರ್ಬೋದು PV 0066189. ಇದು ಆರ್ಟಿಕಲ್ ನಂಬರ್ ಅಂದರೆ ನಿಮ್ಮ ಡಿಸ್ಪ್ಯಾಚ್ ಆಗಿರ್ತಕ್ಕಂಥ ಒಂದು ನಂಬರ್ ಸ್ನೇಹಿತರೆ. ನೀವು ನಿಮ್ಮ PM ವಿಶ್ವಕರ್ಮದ 15,000 ರೂಪಾಯಿದ ಟೂಲ್ ಕಿಟ್ಟನ್ನು ಕೂಡ ನೀವು ಈಗ ಟ್ರ್ಯಾಕ್ IDಯಲ್ಲಿ ನೋಡ್ಬೋದು ಸ್ನೇಹಿತರೆ. ಎಲ್ಲಿದೆ, ಐಟಮ್ ಡಿಸ್ಪ್ಯಾಚ್ ಆಗಿದೆನಾ, ಐಟಮ್ ಡೆಲಿವರಿ ಆಗಿದೆ ನಾನು ಕೂಡ ಸಂಪೂರ್ಣ ಮಾಹಿತಿ ಈಗ PM ವಿಶ್ವಕರ್ಮದವರು ಅಪ್ಡೇಟ್ ಮಾಡಿದ್ದಾರೆ ಸ್ನೇಹಿತರೆ. ಇದೇ ನಿಮ್ಮ ಇವತ್ತಿನ ಒಂದು ಗುಡ್ ನ್ಯೂಸ್ ಆಗಿದೆ ಸ್ನೇಹಿತರೆ. ಈಗ ಭಾಳಷ್ಟು ಜನ ಕೂಡ ನನಗೆ ಕಾಮೆಂಟ್ ಮಾಡಿದ್ದರು ಯಾವ ರೀತಿಯಲ್ಲಿ ನಾವು ಟೂಲ್ ಕಿಟ್ಟನ್ನು ಪಡ್ಕೊಳ್ಬೇಕು ಅನ್ನೋದು ಸ್ನೇಹಿತರೆ. ಆ ಒಂದು ಅವರ ಒಂದು ಆಧಾರದಲ್ಲಿ ಇಟ್ಕೊಂಡು ನಾವು ಇವತ್ತಿನ ವಿಡಿಯೋದಲ್ಲಿ ನಾನು PM ವಿಶ್ವಕರ್ಮದ ಒಂದು ಟ್ರ್ಯಾಕ್ ಅಂದರೆ 15,000 ಟೂಲ್ ಕಿಟ್ ಯಾವ ರೀತಿಯಲ್ಲಿ ಟ್ರ್ಯಾಕ್ ಮಾಡೋದು ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿನಿ ಸ್ನೇಹಿತರೆ. ಬೇಕಾದರೆ ನೀವು ನಿಮ್ಮ ಲಾಗಿನಲ್ಲಿ ಓಪನ್ ಮಾಡಿ ಈ ಒಂದು ಆಪ್ಷನ್ಸ್ ಬಂದಿದೆ ಅಂತ ನೋಡಿ ಸ್ನೇಹಿತರೆ. ಇಲ್ಲಿವರೆಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಶೇರ್ ಅನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.